ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಹೊಸಗನ್ನಡ ಸಾಹಿತ್ಯದ ಪ್ರಮುಖ ಕವಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಭಾಗ ಒಂದು. ಮೊದಲನೇದಾಗಿ ಎಂ ಎಲ್ ಶ್ರೀಕಂಠೇಶ್ ಗೌಡ ಹದಿನೆಂಟುನೂರ ಅರವತ್ತರಿಂದ ಹತ್ತೊಂಬತ್ತು ನೂರ ಮೂವತ್ತಾರು, ಶೇಕ್ಸ್ಪಿಯರ್ ನಾಟಕಗಳ ಅನುವಾದಕರು. ಮಧುರ ಚೆನ್ನ ಹತ್ತೊಂಬತ್ತು ನೂರ ಮೂರರಿಂದ ಹತ್ತೊಂಬತ್ತು ನೂರ ಐವತ್ತ್ಮೂರು, ಚನ್ನಮಲ್ಲಪ್ಪ ಗಲಗಲಿ ಎಂಬುದು ಇವರ ನಿಜನಾಮ. ಆರ್ ನರಸಿಂಹಾಚಾರ್ ಹದಿನೆಂಟುನೂರ ಅರವತ್ತರಿಂದ ಹತ್ತೊಂಬತ್ತು ನೂರ ಮೂವತ್ತಾರು, ಕರ್ನಾಟಕ ಕವಿ ಚರಿತಿಕಾರರು. ಡಿ ವಿ ಜಿ ಹದಿನೆಂಟುನೂರ ಎಂಬತ್ತೊಂಬತ್ತರಿಂದ ಹತ್ತೊಂಬತ್ತು ನೂರ ಎಪ್ಪತ್ತೈದು, ದೇವನಹಳ್ಳಿ ವೆಂಕಟರಮಣಯ್ಯ ಗುಂಡಪ್ಪ ಇವರ ಪೂರ್ಣ ಹೆಸರು. ಮಂಕುತಿಮ್ಮನ ಕಗ್ಗ, ಇದರಲ್ಲಿ ಒಂಬತ್ತು ನೂರ ನಲವತ್ತೈದು ಕಗ್ಗಗಳಿವೆ. The Ra Bendre ಹದಿನೆಂಟುನೂರ ತೊಂಬತ್ತಾರರಿಂದ ಹತ್ತೊಂಬತ್ತು ನೂರ ಎಂಬತ್ತೊಂದು, ಬಿರುದುಗಳು ವರಕವಿ, ಚಿರಕವಿ, ಶಬ್ದಗಾರುಡಿಗ. ಇವರ ಕಾವ್ಯನಾಮ ಅಂಬಿಕಾತನಯ ದತ್ತ, ಪೂರ್ಣ ಹೆಸರು ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ. ವಿಕ್ರ ಗೋಕಾಕ್ ಹತ್ತೊಂಬತ್ತು ನೂರ ಒಂಬತ್ತರಿಂದ ಹತ್ತೊಂಬತ್ತು ನೂರ ತೊಂಬತ್ತೆರಡು, ಭಾರತ ಸಿಂಧು ರಶ್ಮಿ ಈ ಕೃತಿಗೆ ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ಜ್ಞಾನಪೀಠ ಪ್ರಶಸ್ತಿ ದೊರೆತಿದೆ. ಇವರ ಕಾವ್ಯನಾಮ ವಿನಾಯಕ, ಪೂರ್ಣ ಹೆಸರು ವಿನಾಯಕ ಕೃಷ್ಣ ಗೋಕಾಕ್. ಪುತಿನ ಹತ್ತೊಂಬತ್ತು ನೂರ ಐದರಿಂದ ಹತ್ತೊಂಬತ್ತು ನೂರ ತೊಂಬತ್ತೆಂಟು, ಪೂರ್ಣ ಹೆಸರು ಪುರೋಹಿತ ತಿರುನಾರಾಯಣ ಅಯ್ಯಂಗಾರ್ ನರಸಿಂಹಾಚಾರ್ ಇವರ ಪೂರ್ಣ ಹೆಸರು. ಶ್ರೀ ಹರಿಚರಿತೆ ಇದು ಮಹಾಕಾವ್ಯ, ಇವರು ಬರೆದಂಥ ಕಾವ್ಯ. ಕುವೆಂಪುರು ಹತ್ತೊಂಬತ್ತು ನೂರ ನಾಲ್ಕರಿಂದ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕು, ಕನ್ನಡದ ರಸಋಷಿ. ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ ಇವರ ಪೂರ್ಣ ಹೆಸರು. ಇವರು ಎರಡನೇ ರಾಷ್ಟ್ರಕವಿ. ಮೊದಲ ಕಾವ್ಯನಾಮ ಕಿಶೋರ ಚಂದ್ರವಾಣಿ ಇವರ ಮೊದಲ ಕಾವ್ಯ ಕಾವ್ಯನಾಮ. ಉತ್ತಂಗಿ ಚೆನ್ನಪ್ಪ ಅಭಿನವ ಸರ್ವಜ್ಞ ಇವರ ಬಿರುದು. ಕಾವ್ಯನಾಮ ತಿರು ತಿರುಳುಗನ್ನಡ ತಿರುಕ. ಬಸವಪ್ಪ ಶಾಸ್ತ್ರಿ ಹದಿನೆಂಟುನೂರ ನಲವತ್ತ್ಮೂರರಿಂದ ಹದಿನೆಂಟುನೂರ ತೊಂಬತ್ತೊಂದು, ಅಭಿನವ ಕಾಳಿದಾಸ ಇವರ ಬಿರುದು. ಎ ಆರ್ ಕೃಷ್ಣಶಾಸ್ತ್ರಿ ಹದಿನೆಂಟುನೂರ ತೊಂಬತ್ತರಿಂದ ಹತ್ತೊಂಬತ್ತು ನೂರ ಅರವತ್ತೆಂಟು, ಕನ್ನಡ ಸಾಹಿತ್ಯದ ಅಶ್ವಿನಿ ದೇವತೆಗಳಲ್ಲಿ ಇವರು ಒಬ್ಬರು. ಟಿ ಎಸ್ ವೆಂಕಟ್ ವೆಂಕಣ್ಣಯ್ಯ ಹದಿನೆಂಟುನೂರ ಎಂಬತ್ತೈದರಿಂದ ಹತ್ತೊಂಬತ್ತು ನೂರ ಮೂವತ್ತೊಂಬತ್ತು, ಕನ್ನಡದ ಪ್ರಥಮ ಪ್ರಾಧ್ಯಾಪಕರು. ಇವರು ಸಹ ಸಾಹಿತ್ಯದ ಕನ್ನಡ ಸಾಹಿತ್ಯದ ಅಶ್ವಿನಿ ದೇವತೆಗಳಲ್ಲಿ ಒಬ್ಬರು. ಪಂಜೆ ಮಂಗೇಶರಾಯರು ಹದಿನೆಂಟುನೂರ ಎಪ್ಪತ್ನಾಲ್ಕರಿಂದ ಹತ್ತೊಂಬತ್ತು ನೂರ ಮೂವತ್ತೇಳು, ಇವರು ಶಿಶು ಸಾಹಿತ್ಯದ ಪಿತಾಮಹ ಎಂದು ಇವರನ್ನು ಕರೆಯುತ್ತಾರೆ. ಕೇರೂರು ವಾಸುದೇವಾಚಾರ್ಯ ಹದಿನೆಂಟುನೂರ ಅರವತ್ತಾರರಿಂದ ಹತ್ತೊಂಬತ್ತು ನೂರ ಅರವತ್ತೈದು, ಗುಲ್ವಾಡಿ ವೆಂಕಟರಾವ್ ಹದಿನೆಂಟುನೂರ ನಲವತ್ತ್ನಾಲ್ಕರಿಂದ ಹತ್ತೊಂಬತ್ತು ನೂರ ಹದಿಮೂರು, ಕನ್ನಡದ ಮೊಟ್ಟ ಮೊದಲ ಕಾದಂಬರಿಕಾರರು ಗುಲ್ವಾಡಿ ವೆಂಕಟರಾವರು.
ಬಿ ಎಂ ಶ್ರೀ ಹದಿನೆಂಟುನೂರ ಎಂಬತ್ನಾಲ್ಕರಿಂದ ಹತ್ತೊಂಬತ್ತು ನೂರ ನಲವತ್ತಾರು. ಬಿರುದು ಕನ್ನಡದ ಕನ್ವ. ಇವರು ನವೋದಯ ಸಾಹಿತ್ಯದ ಆಚಾರ್ಯ ಪುರುಷರು. ಕಾವ್ಯನಾಮ ಶ್ರೀ. ಎಂ ಎಸ್ ಪುಟ್ಟಣ್ಣ ಹದಿನೆಂಟುನೂರ ಐವತ್ನಾಲ್ಕರಿಂದ ಹತ್ತೊಂಬತ್ತು ನೂರ ಮೂವತ್ತು. ಮೈಸೂರು ಸೂರ್ಯನಾರಾಯಣ ಭಟ್ಟ ಪುಟ್ಟಣ್ಣ ಇವರ ಪೂರ್ಣ ಹೆಸರು. ಗೋವಿಂದ ಪೈ ಹದಿನೆಂಟುನೂರ ತೊಂಬತ್ತ್ಮೂರರಿಂದ ಹತ್ತೊಂಬತ್ತು ನೂರ ಅರವತ್ತ್ಮೂರು. ಇವರು ಮೊದಲ ರಾಷ್ಟ್ರಕವಿ. ಗಳಗನಾಥ ಹದಿನೆಂಟುನೂರ ಅರವತ್ತೊಂಬತ್ತು. ವೆಂಕಟೇಶ್ ತಿರುಕೋ ಕುಲಕರ್ಣಿ ಇವರ ಪೂರ್ಣ ಹೆಸರು. ಶಾಂತಕವಿ ಹದಿನೆಂಟುನೂರ ಐವತ್ತಾರರಿಂದ ಹತ್ತೊಂಬತ್ತು ನೂರ ಇಪ್ಪತ್ತು. ಕನ್ನಡದ ದಾಸಯ್ಯ ಇವರ ಬಿರುದು. ಬಿ ವೆಂಕಟಾಚಾರ್ಯ ಹದಿನೆಂಟುನೂರ ನಲವತ್ತೈದರಿಂದ ಹತ್ತೊಂಬತ್ತು ನೂರ ಹದಿನಾಲ್ಕು. ಪ್ರಮುಖ ಭಾಷಾಂತರಕಾರರು. ಶಿವರಾಮ್ ಕಾರಂತರು ಹತ್ತೊಂಬತ್ತು ನೂರ ಎರಡರಿಂದ ಹತ್ತೊಂಬತ್ತು ನೂರ ತೊಂಬತ್ತೇಳು. ಬಿರುದು ಕಡಲ ತೀರದ ಭಾರ್ಗವ, ನಡೆದಾಡುವ ವಿಶ್ವಕೋಶ. ಮುಖರ್ಜಿಯ ಕನಸುಗಳು ಈ ಕೃತಿಗೆ ಜ್ಞಾನ ಸಾರಿ ಈ ಕಾದಂಬರಿಗೆ ಜ್ಞಾನಪೀಠ ಪ್ರಶಸ್ತಿ ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ದೊರೆತಿದೆ. ಇವಿಷ್ಟು ಕವಿಗಳು, ಹೊಸಗನ್ನಡ ಸಾಹಿತ್ಯದ ಪ್ರಮುಖ ಕವಿಗಳು, ಭಾಗ ಒಂದು. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.